ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ನೀ ಕೊಡದ್ ಬಂದೇನ?
त्या कन्नड बोल कन्नड क- कन्नड हे बघ कन्नड बोलू नकोस.
ನೀ ಕೊಡದ್ ಬಂದೇ ನೀನ? ಏ ಸಂಭಾಜಿ ಕರಿಯವ್ರನ್ನ ನೀ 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 ಕನ್ನಡದಾಗ ಮಾತಾಡಿ ಇಲ್ಲಿ ಕರ್ನಾಟಕದಾಗ ನೀ ಕನ್ನಡದಾಗ ಮಾತಾಡ ನೀ ಕನ್ನಡದಾಗ ಮಾತಾಡ್ ನೀ.
कन्नड बोलू नकोस कन्नड बोलू नकोस. हे बघ मराठीत बोल मराठीत बोल मिया मराठीत बोललो कडे मिया मराठीत बोललो कडे तू मिया मिया का कन्नड बोललो?
ಅಲ್ಲಿ ನೀ ಕನ್ನಡದಾಗ ಮಾತಾಡಿಲ್ಲ ಮೊದ್ಲ ಮತ್ ನೀ ಕನ್ನಡದಾಗ ಮಾತಾಡಿ ಕನ್ನಡ ಕರ್ನಾಟಕದಾಗ ಕನ್ನಡ ಮಾತಾಡಿ ನೀನು.
त्या माझ्या समस्या गावच्या सोडतला त्या कोण सोडलं हा?
ಏ ನಿನ್ನೆ ಸ- ನೀನ್ ನೀ ಅರ್ಜಿ ಕೊಡೋದು ಅರ್ಜಿ ಕೊಡು ಅರ್ಜಿ ಅರ್ಜಿ ಕೊಡೋದು ನಾನು ನೋಡ್ತೀನಿ ನಾನು.
कुठले? कुठले अर्जी कडू तू तूच
ಹ್ಮ್ ಏ ಸಮಯ ಇವ್ರದ್ದೇನ್ ಕೇಳೋದ?
ए थांब का संभाजी नंतर कानपड का इकडे बघ फिरू फिरून सांगतो तू.
ಇವ್ರ ಇವ್ರದೇನ ಇವ್ರದೇನ ಅರ್ಜಿ ತಗೋ ಫಸ್ಟಿಗೆ ಅರ್ಜಿ ತಗೋ ಅಂತ ವಿಚಾರಣೆ ಮಾಡಿ.
ह्यातनं मराठीत आहे का नाही? मराठीत आहे का नाही? एकच सांग मला.
ते होऊन दे ये बाजूच बघू ये.
हा हा हेमंत हेमंत पाटील आता बोललो तुम्ही हेमंत पाटलांना येतो म्हणून गेला ते.
ಏ ಕರ್- ನಾನು ಆದೇಶ ಕರ್ಸಲ್ ಕಮಿಟಿ ಅವ್ನ ಕರ್ಸಲ್ಲ ನಾನು ನಾ- ಏ, ನಾ ಕರ್ಸಲ್ಲ ಈಗ ಇಲ್ಲ ನಾ ಕನ್ನಡದಾಗ ಮಾತಾಡೋಣ ನಾ ಕನ್ನಡದಾಗ ಮಾತಾಡೋಣ ನಾ ಕನ್ನಡದಾಗ ಮಾತಾಡೋಣ.
तुम्हाला मराठी येत आहे. मराठी बोला तुम्ही. मराठी बोला हा पहिला होतो. हा? अं, मराठी नाही तुम्हाला.
ನಾ ಬರಂಗಿಲ್ಲ.
हा बरांगिಲ್ಲ अं, हिंदी बरांगिಲ್ಲ. हा?
ನೀ ಹಿಂದಿ ಮಾತಾಡಲ್ಲ. ಇಲ್ಲಿ ನೋಡ್ರಿ ಇಲ್ಲ ಇಲ್ಲಿ ಒಬ್ಬ ಪಿ ಡಿ ಒಗನ ಮರಾಠಿ ಮಾತಾಡ್ತಾ ಒತ್ತಾಯ ಮಾಡ್ತಾರೆ ಇವ್ರು.
हा बोलो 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 बोलो.
ನೀವು ಅದ್ ನೋಡ್ತಿರಲ್ಲ ನೀವು.
हा. हा बोलो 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 बोलो. मादरचोद लो लोक ए
ಏ. ಏ, ಏನು ಆಫೀಸರ್ ಬೈದಾರ ಇವ್ರ?
इकडे
ಏ ಏನಿದೆ?
ए पोलीस रजा ನೋಡ್ರಿ
ಕೈ ಕರ್ತಾರೆ ಇಲ್ಲ ಪೊಲೀಸಿನ ಇದೇ ಒಂದು ಕಂಪ್ಲೇಂಟ್ ಕೊಟ್ಟು ಬಂದಾನ ಏನಂತೀವ
उगेच बी कसं बोलला.
हे बघा ह्याने ह्याने वागवला
ನೀನು?
चल जाऊन दे चल.
तसं नाही हं काय पहिला तो माझा ह्याने निर्णय लावून लावून दिला.